Hi friends, welcome back to Vani vlogs. ನಾನಿವತ್ತು ನಮ್ಮ ತುಮಕೂರಲ್ಲಿ ಫೇಮಸ್ ಜಾಗ ಅಂದರೆ ಅದು ನಮ್ಮ ಸಿದ್ಧಗಂಗಾ ಮಠ. ನಾನು ಸಿದ್ಧಗಂಗಾ ಮಠಕ್ಕೆ ಹೋಗಿದ್ದೆ. ಅಲ್ಲಿನ ವೀಡಿಯೋಸ್ ಎಲ್ಲ ಸ್ವಲ್ಪ ತೊಗೊಂಡು ಬಂದಿದ್ದೀನಿ. ನಾನು ನಿಮ್ಮ ಜೊತೆ ಕೂಡ ಈ ವಿಡಿಯೋ ಶೇರ್ ಮಾಡಬೇಕು ಅಂತ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ನಮ್ಮ ಮಠದಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನಿಮಗೂ ಕೂಡ ತೋರಿಸ್ಕೊಂಬರ್ತೀನಿ. ಬನ್ನಿ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಮಕ್ಕಳೆಲ್ಲ ಸ್ಕೂಲ್ ಮುಗಿಸ್ಕೊಂಡು ಇವಾಗ ತಾನೇ ಎಲ್ಲ ಅವ್ರವ್ರ ಕೊಠಡಿಗೆ ಹೋಗಿ ಈಗ ಫ್ರೆಶ್ ಅಪ್ ಆಗಿ ಬಂದು ಈಗ ಆರರಿಂದ ಏಳು ಗಂಟೆವರೆಗೂ ಪ್ರೇಯರ್ ಇರುತ್ತಂತೆ ಮಕ್ಕಳಿಗೆಲ್ಲ. ಪ್ರೇಯರೆಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಆಮೇಲೆ ಹೋಗಿ ಮತ್ತೆ ಅವರು ಓದೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಬೆಳಗ್ಗೆ ಐದು ಗಂಟೆಗೆ ಎದ್ದು ಓದ್ಕೊಬೇಕು ಅಂತ ಹೇಳ್ತಾಯಿದ್ರು ಫ್ರೆಂಡ್ಸ್ ಮಕ್ಕಳೆಲ್ಲ. ಫ್ರೆಂಡ್ಸ್, ಇಲ್ಲಿ ನಮ್ಮ ಸಿದ್ಧಗಂಗಾ ಮಠದಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಮಕ್ಕಳು ಓದ್ತಾ ಇದ್ದಾರೆ. ಬೇರೆ ಬೇರೆ ಊರುಗಳಿಂದ ಎಲ್ಲ ಬಂದು ಇಲ್ಲಿ ಓದ್ತಾ ಇದ್ದಾರೆ ಮಕ್ಕಳು. ತುಂಬ ಖುಷಿಯಾಗುತ್ತೆ ಕೇಳೋಕ್ಕೆ. ಅಪ್ಪ ಅಮ್ಮನೆಲ್ಲ ಬಿಟ್ಟು ಬಂದು ಇಲ್ಲಿ ಅವರೆಲ್ಲ ಹೊಂದ್ಕೊಂಡು ತುಂಬ ಖುಷಿಯಾಗಿ ಓದೋದು ಅಂದರೆ ಸುಮ್ಮನೆ ಹುಡುಗಾಟದ ಮಾತಲ್ಲ. ಅಷ್ಟು ಪ್ರೀತಿ ಇಲ್ಲಿ ಸಿಗ್ತಾ ಇದೆ ಅಂತ ಅರ್ಥ ಮಕ್ಕಳಿಗೆಲ್ಲ. ಅಪ್ಪ ಅಮ್ಮನ ಮರೆತು ಇಲ್ಲಿ ನಾವು ವಿದ್ಯಾಭ್ಯಾಸದಲ್ಲಿ ಮುಂದಕ್ಕೆ ಬರಬೇಕು ಅಂತಾರಲ್ಲ, ಅದನ್ನು ನೋಡೋಕ್ಕೆ ಒಂದು ಖುಷಿ ಫ್ರೆಂಡ್ಸ್. ನೋಡಿ, ಮಕ್ಕಳೆಲ್ಲ ಇವಾಗ ಹೋಗಿ ರೆಡಿ ಆಗಿಬಿಟ್ಟು ಬರ್ತಾರೆ. ಈಗ ಆರರಿಂದ ಏಳು ಗಂಟೆವರೆಗೂ ಪ್ರೇಯರ್ ಇರುತ್ತಂತೆ. ಫ್ರೆಂಡ್ಸ್, ಇಲ್ಲಿ ಮಕ್ಕಳೆಲ್ಲ ಮಾತಾಡಿರೋದು ಕೇಳ್ತಾ ಇದ್ದರೆ ನನಗಂತೂ ತುಂಬ ಖುಷಿ ಆಯಿತು. ಒಬ್ಬೊಬ್ಬರು ಒಂದೊಂದು ಕನಸು ಹೊತ್ಕೊಂಡು ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ ಫ್ರೆಂಡ್ಸ್. ಒಬ್ಬರು ಡಾಕ್ಟ್ರ್ ಆಗಬೇಕು ಅಂತಾರೆ, ಒಬ್ಬರು ಇಂಜಿನಿಯರ್ ಆಗಬೇಕು ಅಂತಾರೆ, ಒಬ್ಬರು ಆರ್ಮಿಗೆ ಹೋಗಬೇಕು ಅಂತಾರೆ. ಇನ್ನೂ ಅನೇಕ ಮಕ್ಕಳುಗಳು ತುಂಬ ಕನಸಿಟ್ಕೊಂಡು ಇಲ್ಲಿ ಬಂದಿದ್ದಾರೆ ಫ್ರೆಂಡ್ಸ್ ಓದೋಕ್ಕೆ ಅಂತ. ಮಕ್ಕಳಿಗೆಲ್ಲ ಒಳ್ಳೆಯದಾಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಈಗ ನಮ್ಮ ಶ್ರೀ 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 ಶಿವಕುಮಾರ್ ಸ್ವಾಮೀಜಿಗಳು ಇರೋವಂಥ ಜಾಗ ಗದ್ದುಗೆ ಹತ್ರ ಹೋಗೋಣ. ಇದೇ ನಮ್ಮ ಸ್ವಾಮೀಜಿಗಳ ಗದ್ದುಗೆ. ಒಳಗಡೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಸ್ವಾಮಿಗಳ ಆಶೀರ್ವಾದ ನಾವು ಕೂಡ ಪಡೆಯೋಣ ಅಂತ ಹೇಳ್ತೀನಿ.
ನೋಡಿ, ನಮ್ಮ ಸ್ವಾಮಿಗಳ ಗದ್ದಿಗೆ ಸುತ್ತಮುತ್ತ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂತ. ಅಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ರೆ ಫ್ರೆಂಡ್ಸ್ ಒಂದೆರಡು ಅವರ್ ಆದರೂ ಎದ್ದು ಬರೋಕ್ಕೆ ಮನಸ್ಸಾಗಲ್ಲ, ಅಷ್ಟು ನೆಮ್ಮದಿ ಸಿಗುತ್ತೆ ಅಲ್ಲಿ. ಬನ್ನಿ ನಾವು ಕೂಡ ಒಳಗೆ ಹೋಗೋಣ. ಇಲ್ಲಿ ಬಾಗಿಲಿಗೆ ನಮಸ್ಕಾರ ಮಾಡಿ ಒಳಗಡೆ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ಹೋಗ್ತಾ ಇದ್ದಂಗೆ ಒಂದು ಪಾಸಿಟಿವ್ ಎನರ್ಜಿ ಅಂತಾರಲ್ಲ, ಅದು ಇಲ್ಲಿ ಬರುತ್ತೆ ಫ್ರೆಂಡ್ಸ್. ಎಲ್ರಿಗೂ ಹಾಗಾಗುತ್ತೋ ಇಲ್ವೋ ಗೊತ್ತಿಲ್ಲ, ನಾನು ಒಳಗಡೆ ಹೋದ ತಕ್ಷಣ ನನಗೆ ಒಂಥರ ಎಲ್ಲೋ ಬಂದಿದ್ದೀನಿ, ಏನೋ ಸಮಾಧಾನ ನೆಮ್ಮದಿ ಅನ್ನೋ ಆ ಥರ ಮನಸ್ಸಿಗೆ ಫೀಲ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಇದು ನಮ್ಮ ಸ್ವಾಮೀಜಿಗಳ ಪಾದುಕೆಗಳು. ಪಾದುಕೆಗಳಿಗೆ ನಮಸ್ಕಾರ ಮಾಡ್ಕೊಳ್ಳಿ. ನೋಡಿ, ಇದು ನಮ್ಮ ಶಿವಕುಮಾರ್ ಸ್ವಾಮೀಜಿಗಳ ಗದ್ದುಗೆ. ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾವು ಇಲ್ಲಿರೋ ಇಟ್ಟಿರೋ ಅಂಥ ವಿಭೂತಿ ಧರಿಸಿ ಒಂದು ರೌಂಡು ಪ್ರದಕ್ಷಿಣೆ ಹಾಕೋಣ. ಈ ಕಡೆ ಹೋಗೋ ಹಾಗಿಲ್ಲ, ಇಲ್ಲೇ ಹೋಗಿ ಪ್ರದಕ್ಷಿಣೆ ಹಾಕ್ಕೊಬೇಕು. ನೋಡಿ, ಎಲ್ಲರಿಗೂ ನಮಸ್ಕಾರ ಮಾಡ್ಕೊಳ್ಳಿ ನಮ್ಮ ಸ್ವಾಮೀಜಿಯವ್ರಿಗೆ. ನಡೆದಾಡುವ ದೇವರು ಅಂತಲೇ ನಮ್ಮ ಸ್ವಾಮೀಜಿಗಳು ಪ್ರಸಿದ್ಧಿಯಾಗಿರೋದು. ಬನ್ನಿ, ಈಗ ಮೇಲ್ಗಡೆ ದೇವಸ್ಥಾನ ಇದೆ, ಅಲ್ಲಿ ಕೂಡ ಹೋಗಿ ನಾವು ನೋಡ್ಕೊಂಬರೋಣ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿನ ವಾತಾವರಣ ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಬೇರೆ ಎಲ್ಲೋ ಬಂದ್ಬಿಟ್ಟಿದ್ದೀವಿ ಅಂತ ಅನಿಸುತ್ತೆ. ನನಗಂತೂ ನನಗೆ ಬೇಜಾರಾದಾಗೆಲ್ಲ ನಾನು ಫಸ್ಟು ಹೋಗೋದೇ ನಮ್ಮ ಸಿದ್ಧಗಂಗಾ ಮಠದ ಕಡೆಗೆ. ಹಾಗೆ ಮುಂದೆ ಹೋದರೆ ಒಂದು ಕಲ್ಯಾಣಿ ಸಿಗತ್ತೆ. ನೋಡಿ ಫ್ರೆಂಡ್ಸ್, ಇದೇ ಕಲ್ಯಾಣಿ.
ಫ್ರೆಂಡ್ಸ್ ಬನ್ನಿ, ಈಗ ಮೇಲ್ಗಡೆ ದೇವಸ್ಥಾನ ಇದೆ, ಹೋಗಿ ಬರೋಣ. ಫ್ರೆಂಡ್ಸ್, ನೀವು ಯಾರಾದರೂ ಸಿದ್ಧಗಂಗಾ ಮಠಕ್ಕೆ ಬಂದಿದ್ದೀರಾ? ಬಂದಿದ್ದರೆ ಹೇಗಿದೆ ನಮ್ಮದು ಸಿದ್ಧಗಂಗಾ ಮಠ ಅನ್ನೋದು ತಿಳಿಸಿ, ಕಮೆಂಟ್ ಮಾಡಿ ನನಗೆ. ನಿಮ್ಗೆ ಇಷ್ಟ ಆಯಿತಾ? ನಮಗಂತೂ ಇಲ್ಲೇ ಇರೋದ್ರಿಂದ ನಾವು ಅವಾಗವಾಗ ಹೋಗ್ತಾ ಇರ್ತೀವಿ. ತುಂಬ ಜನ ಬರ್ತಾರೆ ಫ್ರೆಂಡ್ಸ್ ಇಲ್ಲಿ. ತುಂಬ ಡೈಲಿ ಜನಗಳು ಕಮ್ಮಿ ಇದ್ದರು ಅನ್ನೋಂಗೆ ಇಲ್ಲ, ಬರ್ತಾನೆ ಇರ್ತಾರೆ ಜನಗಳು. ಹಾಗೆ ಇಲ್ಲಿ ಮೂರು ಮೂರು ಟೈಮು ದಾಸೋಹ ಇರುತ್ತೆ. ಬಂದವರು ಯಾರೂ ಉಪವಾಸ ಹೋಗಬಾರ್ದು ಅನ್ನೋದು ನಮ್ಮ ಸ್ವಾಮೀಜಿಗಳು ಅವಾಗಿಂದ ನಡ್ಸ್ಕೊಂಬಂದಿರೋ ಪದ್ಧತಿ ಅದು. ಊಟ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇಲ್ಲಿ ಬಸವಣ್ಣ ಸ್ಟ್ಯಾಚ್ಯೂ ಇದೆ, ಹಾಗೆ ಆ ಕಡೆ ಶಿವಲಿಂಗ ಇದೆ. ಮೇಲ್ಗಡೆಯಿಂದ ವ್ಯೂ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬನ್ನಿ ಇವಾಗ ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗೋಣ. ಇದು ಗಣೇಶ ದೇವಸ್ಥಾನ. ಮಠದಲ್ಲಿ ತುಂಬ ಕ್ಲೀನಾಗಿರುತ್ತೆ ಫ್ರೆಂಡ್ಸ್, ಯಾಕಂದರೆ ಪ್ರತಿಯೊಂದು ಕೆಲಸನೂ ಮಕ್ಕಳು ಕೂಡ ಮಾಡ್ತಾರೆ ಅಲ್ಲಿ. ಒಳ್ಳೆ ಶಿಸ್ತು ಮತ್ತು ಒಳ್ಳೆ ರೀತಿ, ಒಳ್ಳೆ ಬುದ್ಧಿ ಪ್ರತಿಯೊಂದು ಕಲ್ತ್ಕೋತಾರೆ. ನೋಡಿ, ಇದು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ಬನ್ನಿ ಇವಾಗ ಒಳಗಡೆ ಹೋಗೋಣ. ನಮ್ಮ ಮನೆಯಲ್ಲಿ ಸ್ವಲ್ಪ ಮಕ್ಕಳು ಮಾತುಗಳು ಕೇಳಲಿಲ್ಲ ಅಂದರೂ ನಮ್ಮ ಮಠದಲ್ಲಿ ಓದ್ತಾ ಇರೋ ಮಕ್ಕಳು ಫುಲ್ಲು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ದಾರಿ ಮಾರ್ಗದಲ್ಲಿ ಬೆಳೆದು ಒಳ್ಳೆ ಜೀವನ ರೂಪಿಸ್ಕೋತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಲ್ಲಿ ಓದಿರೋರೆಲ್ಲ ತುಂಬ ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿರೋರನ್ನೂ ನಾನು ನೋಡಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ ನಮ್ಮ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಹೇಗಿದೆ.
ನೋಡಿ, ಇಲ್ಲಿ ಶ್ರೀ ಸಿದ್ಧಗಂಗಮ್ಮನವರ ದೇವಸ್ಥಾನ ಅಂತ ಇದೆ. ಇಲ್ಲಿ ಗಂಗೆ ಉದ್ಭವವಾಗಿರೋ ಜಾಗ ಇದು. ಒಳಗಡೆ ಇಲ್ಲಿ ಅದು ಒಂದು ಸ್ವಲ್ಪ ನೀರು ಸಿಕ್ಕಿದ್ರೂ ಸಾಕು ಪಾವನ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಇವಾಗ ಅದು ನೀರೆಲ್ಲ ಮುಟ್ಟೋಕ್ಕಾಗಲ್ಲ, ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ತುಂಬ ಪುಣ್ಯವಾದ ಗಂಗಾ ಗಂಗಾ ನೀರು ಅದು. ನೋಡಿ, ಇದೇ ಆ ಜಾಗ, ಇಲ್ಲೇ ಗಂಗೆ ಉದ್ಭವಿಸಿರೋದು. ನೋಡಿ, ಇದೇ ಅದು. ಭಾಳ ಶ್ರೇಷ್ಠವಾದ ಜಾಗ ಫ್ರೆಂಡ್ಸ್ ಇದು. ಇಲ್ಲಿ ಏನಾದರೂ ಅಂದ್ಕೊಂಡ್ರೆ ಎಲ್ಲ ಒಳ್ಳೆಯದಾಗತ್ತೆ. ನೋಡಿ, ಅದ್ರ ಬಗ್ಗೆ ಇಲ್ಲಿ ಫುಲ್ಲು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ನೀವು ತಿಳ್ಕೊಳ್ಳೋದಾದರೆ ನೋಡಿ. ಈಗ ಫ್ರೆಂಡ್ಸ್, ದೇವಸ್ಥಾನದೊಳಗಡೆ ಎಲ್ಲ ಮುಗಿಸಿ ನಾನು ದೇವಸ್ಥಾನಕ್ಕೆ ನಮಸ್ಕಾರ ಹಾಕಿ, ದೇವರಿಗೆ ನಮಸ್ಕಾರ ಹಾಕಿ ಈಗ ಕೆಳಗಡೆ ಬರ್ತಾಯಿದ್ದೀನಿ. ಮೆಟ್ಲು ಇಳ್ಕೊಂಡು ಬರ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ವಿಡಿಯೋ ಶೇಕ್ ಆಗಿದೆ ನೋಡಿ. ಹಾಗೆ ಕೆಳಗಡೆ ಬಂದರೆ ಇಲ್ಲೂ ಒಂದು ದೇವಸ್ಥಾನ ಇದೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಬಂದರೆ ತುಂಬ ಖುಷಿಯಾಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗತ್ತೆ ಅಂತ ಮಾತ್ರ ನಾನು ಹೇಳ್ತೀನಿ ನಿಮಗೆ. ಯಾರಾದರೂ ಬಂದಿಲ್ಲ ಅಂದರೆ ಒಂದು ಸರಿ ಬಂದು ವಿಸಿಟ್ ಮಾಡಿ ನಮ್ಮ ಸಿದ್ಧಗಂಗಾ ಮಠನ, ತುಂಬ ಚೆನ್ನಾಗಿದೆ. ತುಂಬ ದೂರದ ಊರಿಂದ ಎಲ್ಲ ಬರ್ತಾರೆ ಜನಗಳು ಇಲ್ಲಿ, ನಾನು ನೋಡಿದ್ದೀನಿ. ರಾಯಚೂರು, ಗುಲ್ಬರ್ಗ ಆ ಕಡೆಯವರೇ ಜಾಸ್ತಿ ಈ ಕಡೆ ಬರ್ತಾ ಇರೋದು. ನೋಡಿ ಈ ದೇವಸ್ಥಾನ, ನಮಸ್ಕಾರ ಮಾಡಿ. ಎದುರುಗಡೆನೆ ಬಸವಣ್ಣ ಅವರ ಇಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇರೋದೇ ನಮ್ಮ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳ ಗದ್ದುಗೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಫ್ರೆಂಡ್ಸ್. ಇಲ್ಲೊಂದು ಮರ ಇತ್ತು, ಅದರಲ್ಲಿ ಕಾಯಿ ನೋಡಿದೆ, ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ವಿಡಿಯೋ ತಗೊಂಡೆ. ಇದು ಏನು ಕಾಯಿ ಅಂತ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಇದು ಸ್ಮೃತಿವನ ಅಂತ. ಸ್ವಾಮೀಜಿಗಳು ಹಿಸ್ಟ್ರಿ ಎಲ್ಲ ಪ್ರತಿಯೊಂದು ಇಲ್ಲಿ ಇದ್ರ ಒಳಗಡೆ ಹೋದರೆ ನಾವು ತಿಳ್ಕೊಬೋದು. ಬೆಳಗ್ಗೆ ಒಂಬತ್ತು ಗಂಟೆಗೆ ಓಪನ್ ಆದರೆ ಸಂಜೆ ಐದೂವರೆವರೆಗೂ ಇರುತ್ತೆ.
ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ, ನಾನು ಮತ್ತೊಂದು ಸರಿ ಹೋಗಿ ಅದನ್ನು ಕೂಡ ವಿಡಿಯೋ ಮಾಡ್ಕೊಂಬರ್ತೀನಿ. ಯಾಕೆ ಅಂದರೆ ನಾನು ಹೋದಾಗ ಐದು ಮುಕ್ಕಾಲಾಗೋಗಿತ್ತು, ಹಾಗಾಗಿ ಕ್ಲೋಸ್ ಆಗಿಬಿಟ್ಟಿತ್ತು. ನೆಕ್ಸ್ಟು ಮತ್ತೊಂದು ಸರಿ ಸ್ವಾಮೀಜಿ ಗದ್ದುಗೆ ಒಳಗಡೆ ಬಂದು ನಮಸ್ಕಾರ ಹಾಕ್ಕೊಂಡು ಈಗ ನಾನು ಹೊರಗಡೆ ಬಂದೆ. ಇಲ್ಲಿ ನೋಡಿ, ಇಲ್ಲಿ ಶ್ರೀ ಸಿದ್ಧಲಿಂಗೇಶ್ವರ ವೇದ ಸಂಸ್ಕೃತ ಮಹಾಪಾಠಶಾಲಾ ನೈನ್ಟೀನ್ ಸೆವೆಂಟೀನ್ ಅಂತ ಇದೆ. ಎಷ್ಟು ಮಕ್ಕಳು ಇಲ್ಲಿ ಪಾಠ ಕಲಿತು ದೊಡ್ಡವರಾಗಿ ಹೊರಗಡೆ ಹೋಗಿ ಇವತ್ತು ಎಷ್ಟು ದೊಡ್ಡ ದೊಡ್ಡ ಪೋಸ್ಟಿಂಗಲ್ಲಿದ್ದಾರೋ ಗೊತ್ತಿಲ್ಲ. ಒಟ್ಟು ನಮಗೆ ಗೊತ್ತಿರೋ ಪ್ರಕಾರ ತುಂಬ ಜನ ನಮ್ಮ ಮಠದಲ್ಲಿ ಓದಿರೋರು ಎಲ್ಲ ಒಳ್ಳೊಳ್ಳೆ ಜಾಬಲ್ಲಿದ್ದಾರೆ ಅಂತ ಗೊತ್ತು. ನೋಡಿ, ಮಕ್ಕಳೆಲ್ಲ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇದೆಲ್ಲ ಏನಕ್ಕಪ್ಪ ಬಳಸ್ತೀರಾ ಅಂತ ಕೇಳಿದೆ. ಅಕ್ಕ ಅಡುಗೆ ಮಾಡೋಕ್ಕೆ ಇದನ್ನು ಬಳಸ್ತಾರೆ ಅಂದ. ಅಡುಗೆ ಮಾಡೋಕ್ಕೆ ಹೆಂಗೋ ಬಳಸ್ತಾರೆ ಅಂದರೆ ಒಲೆಗೆ ಹಾಕಕ್ಕಕ್ಕ ಅಂತ ನಗ್ತಾ ಇದ್ದ. ನೋಡಿ, ಇಲ್ಲಿ ಮಕ್ಕಳೆಲ್ಲ ಎಷ್ಟು ಶಿಸ್ತಾಗಿ ರೆಡಿಯಾಗಿ ಪ್ರೇಯರ್ಗೆ ಹೋಗ್ತಾ ಇದ್ದಾರೆ ಅಂತ. ಆರು ಗಂಟೆಯಿಂದ ಏಳು ಗಂಟೆವರೆಗೂ ಪ್ರೇಯರ್ ಇರುತ್ತೆ. ಪ್ರೇಯರೆಲ್ಲ ಮುಗಿಸ್ಕೊಂಡು ಊಟ ಮಾಡಿ ಮತ್ತೆ ಓದೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮಕ್ಕಳು. ಒಂದು ಒಳ್ಳೆ ಬುದ್ಧಿ ಕಲಿಬೇಕು ಮಕ್ಕಳು, ಒಳ್ಳೆ ರೀತಿಯಲ್ಲಿ ಬೆಳಿಬೇಕು ಅಂದರೆ ಈ ಥರ ಮಟ್ಟದಲ್ಲಿ ಬೆಳಿಬೇಕು ಅಂತ ಅನಿಸುತ್ತೆ. ಫ್ರೆಂಡ್ಸ್, ನಮ್ಮ ಮಕ್ಕಳು ಕೂಡ ಸ್ವಾಮೀಜಿಯವರ ಸಂಸ್ಥೆ ಒಳಗಡೆನೆ ಓದ್ತಾ ಇರೋದು. ಅದು ನನಗೆ ತುಂಬ ಹೆಮ್ಮೆ ಕೊಡುತ್ತೆ, ಖುಷಿ ಕೊಡುತ್ತೆ. ನಾನು ಚಿಕ್ಕ ಮಕ್ಕಳಿಂದನೂ ನಾನು ಇದೇ ಕಾಲೇಜಲ್ಲಿ ನಮ್ಮ ಮಕ್ಕಳು ಕೂಡ ಓದಬೇಕು ಅಂತ ಆಸೆ ಪಟ್ಟಿದ್ದೆ. ಅದೇ ಥರ ಈಗ ನನ್ನ ಇಬ್ಬರು ಮಕ್ಕಳು ಅದೇ ಕಾಲೇಜಲ್ಲಿ ಓದ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್ ನನಗೆ, ಸ್ವಾಮೀಜಿಗಳ ಆಶೀರ್ವಾದ ನಮ್ಮ ಮಕ್ಕಳಿಗೂ ಸಿಕ್ತಲ್ವಾ ಅಂತ. ನೋಡಿ, ಇಲ್ಲಿ ಮಕ್ಕಳೆಲ್ಲ ಇವಾಗ ಎಲ್ಲ ಕ್ಲೀನ್ ಮಾಡಿ ಇವಾಗ ಹೋಗಿ ರೆಡಿ ಆಗಿಬಿಟ್ಟು ಈಗ ಊಟ ಮಾಡಿ ಓದ್ಕೊಳ್ಳೋಕೆ ಕೂತ್ಕೋತಾರಂತೆ. ಖುಷಿ ಆಗುತ್ತೆ. ಅಕ್ಕ ನಮ್ಗೆ ನಮ್ಮನ್ನು ವೀಡಿಯೋದಲ್ಲಿ ಹಾಕಿ ಅಂತ ಕೇಳ್ತಾಯಿದ್ರು ಮಕ್ಳುಗಳು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತಾ? ಪ್ಲೀಸ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ಹೊಸ ಹೊಸ ವೀಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮಕ್ಕಳೆಲ್ಲ ನೋಡಿ ಎಷ್ಟು ಖುಷಿ ಖುಷಿಯಾಗಿ ಎಲ್ಲ ಕ್ಲೀನ್ ಮಾಡಿ ಈಗ ಹೋಗ್ತಾ ಇದ್ದಾರೆ.
ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ. Thank you for watching.